ನೀವು ನಾವು ಒಳ್ಳೆ ತಂದ್ಬಿಟ್ಟಿಪ್ಪ ನಾವು ಈ ಸರ್ಕಾರಗಳು ಇವೇನ್ ಮಾಡಕ್ ಕೊಟ್ರೆ ಏನೇನೋ ಮಾಡಕ್ ಬಿಟ್ರಲ್ಲ ಅಂತ. ಈಗ ವರದಾ ನದಿ ಮತ್ತು ಬೇಡ್ತಿ ನದಿಗಳ ಜೋಡಣೆಯನ್ನ ಮಾಡಿದ್ರೆ ಇಡೀ ಜಿಲ್ಲೆಯ ಜನ ಬರಗಾಲದಿಂದ ಮುಕ್ತಿ ಆಗ್ತಾರ. ಸರ್ಕಾರಗಳಿಗೆ ಒತ್ತಡವನ್ನು ತರ್ತಾ ಇದ್ದಾವೆ. ರಾಜ್ಯ ಸರ್ಕಾರ ಅದನ್ನ ಅನುಷ್ಠಾನಕ್ಕೆ ತಂದು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡೋದು ಅಷ್ಟೇ ಕೆಲಸ. ಕೆಲಸ ಬೇಕಲ್ಲ, ಕೆಲಸ ಆಗಿಲ್ಲ. ಬಜೆಟ್ನಾಗಾದ್ರೂ ಇದಕ್ಕೆ ಪ್ರತ್ಯೇಕವಾಗಿ ಹವ್ಯಾಸದ ಮೇಲೆ ಎಕರೆಗೆ 50,000ದಿಂದ ಲಕ್ಷ ರೂಪಾಯಿ ಖರ್ಚು ಮಾಡಿ ಶುಂಠಿ ಬೆಳೆಯನ್ನ ಈಗ 4-5 ವರ್ಷದಿಂದ ಬೆಳೆ ಅದನ್ನ ಖರೀದಿ ಮಾಡೋದ್ರ ಮುಖಾಂತರ ಅವ್ರನ್ನ ಆರ್ಥಿಕ ನಷ್ಟದಿಂದ ಹೊರತರಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಅತಿವೃಷ್ಟಿ ಮತ್ತು ಬರಗಾಲದಿಂದ 4 ವರ್ಷ ಹೈರಾಣಾಗಿದ್ದೀವಿ. ಈ ವರ್ಷ ಬೋರ್ಗಳಲ್ಲಿ ನೀರು ಜೊತೆಗೆ ಹೊಸದಾಗಿ ಪಂಪ್ಸೆಟ್ ಬಳಕೆದಾರರಿಗೆ ಅರ್ಜಿಯನ್ನು ಪಡೆಯೋದ್ರ ಮುಖಾಂತರ ವಿದ್ಯುತ್ತಿನ ಕೊರತೆ ಇಲ್ದಂಗ, ಕಳಪೆ ಮಟ್ಟದ ವಿದ್ಯುತ್ತನ್ನು ಕೊಡ್ದಂಗ ಪ್ರಚಾರ ಮಾಡೋದನ್ನ ಬ್ಯಾಂಕ್ ಮತ್ತು ಫೈನಾನ್ಸ್ ಸುಗ್ರೀವಾಜ್ಞೆ ಹೊರಡಿಸಿದ್ದೇವೆ. ಸುಗ್ರೀವಾಜ್ಞೆ ಹೊರಡಿಸಿದ್ದೇವೆ. 4 ಸಲ ಬದಲಾವಣೆ ಸಹಾಯವನ್ನು ಸಹಕಾರವನ್ನು ತಾವು ಕೇಳಬೇಕು. ಯಾವುದೇ ಕಾರಣಕ್ಕೂ ತಾವು ಆತ್ಮಹತ್ಯೆಯನ್ನು ಮಾಡ್ಕೊಳ್ಬಾರ್ದು. ಆತ್ಮಹತ್ಯೆ ಮಾಡ್ಕೊಂಡ್ರೆ ಈ ದೇಶದಲ್ಲಿ ದುಡ್ತಕ್ಕಂಥ ಜನರ ಸಂಖ್ಯೆ ಕಡಿಮೆ ಆಕತಿ. ಈ ದೇಶಕ್ಕೆ ಅನ್ನ ಹಾಕಂತ ಗಮನ ಬಿಟ್ಟು ಹೋಗಿದ್ದಾನೆ ಬ್ಯಾಂಕಿನ ಸಾಲ ಹಾಕೊಂಡು. ನೀವ್ಯಾಕೆ ಹೆದರ್ತೀರಿ? 1,50,000 ಸಾಲ ಮಾಡ್ಕೊಂಡ್ರು ನಿಮ್ ಪರವಾಗಿ ರೈತ ಸಂಘಟನೆ ಐತಿ, ನಿಮ್ ಜೊತೆ ನಾವು ಅದಾವಿ. ವಸೂಲಿಯನ್ನ ಮಾಡೋದನ್ನ ಸಂಘಟನೆ ನಿಲ್ಲಿಸ್ತತಿ. ನೀವು ಎಲ್ಲಾ ತಾಲೂಕು ಘಟಕ, ಜಿಲ್ಲಾ ಘಟಕ ಮತ್ತು ಗ್ರಾಮ ಘಟಕದವ್ರು ಕೂಡ ಅದನ್ನ ಸೀರಿಯಸ್ ಆಗಿ ತಗೊಂಡು ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ. ಒಂದ್ ತಿಂಗಳಿಂದ ಆತು ಏನು ವಿದ್ಯುತ್ ಸಮಸ್ಯೆ ತಪ್ಪೇ ಇಲ್ಲ. ಅಕ್ರಮ ಸಕ್ರಮ ಯೋಜನೆ ಅಡಿ ದುಡ್ಡು ತುಂಬಿ 3 ವರ್ಷ 4 ವರ್ಷ ಆಗಿದಾವ. ಅವು ಕಂಬ ವೈರ್ TCಗಳನ್ನ ಕೊಡ್ತವೆ ಅಂತಕ್ಕಂಥದ್ದನ್ನ ಹೇಳಿ ಇನ್ನು ಟೆಂಡರ್ ಆಗಿಲ್ಲ, ಟೆಂಡರ್ ಆದ್ರೆ ಕೆಲಸನೂ ಮಾಡ್ತಾ ಇಲ್ಲ. ಮತ್ತೆ ಇವನ್ನೆಲ್ಲ ನೋಡ್ಕೊಳ್ಳೋರು ಯಾರು? ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಏನ್ ಕೇಳ್ತಾರ? ಹಂಗಾರೆ ಅಧಿಕಾರಿಗಳು ಅದಕ್ಕೇನು ಉತ್ತರ ಹೇಳ್ತಾರ? ಇದು ಪ್ರಶ್ನೆ ಪ್ರಶ್ನೆ ಆಗೇ ಉಳ್ದೈತಿ. ಏನದು ಯಾರು ರೈತರಿಗೆ ಬೆಳೆ ಹಾನಿ ಕೊಡೋದ್ರಲ್ಲಿ ಸರ್ಕಾರ ವಿಫಲ ಆಗೈತಿ. NDF ಕಾಯ್ದೆ ಪ್ರಕಾರ 8,500 ರೂಪಾಯಿ ಕೇಂದ್ರ ಸರ್ಕಾರದ್ದು, 6,800 ರೂಪಾಯಿ ರಾಜ್ಯ ಸರ್ಕಾರದ್ದು ಇವರು ಪರಿಹಾರವನ್ನು ಕೊಡಬೇಕಾಗಿತ್ತು. ಇದ್ರಾಗ ಪರಿಹಾರ ಎಷ್ಟು ಜನರಿಗೆ ಬಂದವು ಕೈ ಎತ್ರಿ? ಬೆಳೆ ಹಾನಿ ಪರಿಹಾರ ಎಷ್ಟು ಜನರಿಗೆ ಬಂದವು ಕೈ ಎತ್ರಿ? ಬಂದೇ ಇಲ್ಲ ಅಥವಾ ಯಾರಿಗೂ ಬಂದಿಲ್ಲ? ಮತ್ತೆ ಯಾರೇ ಕೊಟ್ಟರು ಪರಿಹಾರ? ಇವರು ಪರಿಹಾರನ ರೈತರಿಗೆ ಕೊಡೋಬಿಟ್ಟು ಮತ್ತೆ ಯಾರ್ಯಾರು ಬೇರೆ ಬೇರೆ ಕೊಟ್ರನ ಅಂತ ಏನ್ ಅವ್ರ ಹಂಚ್ಕೊಂಡಿದಾರ? ಹಂಗಾಗಿರ್ಬೇಕದು. ಮತ್ ನೀವು ಎಲ್ಲರೂ ಕೈ ಎತ್ತಾರಂತ ಮಾಡಿದ್ದೀವಿ, ಯಾರು ಎತ್ತೇ ಇಲ್ಲ. ನಿಮಗೆ ಸಿಟ್ಟಿಲ್ಲ, ನಿಮಗೆ ಸಿಟ್ಟಿದ್ದಿದ್ರೆ ಹಾವೇರಿ ಹಿಡಿದಂಗೆ ಸೇರ್ಕೊಂತಿದ್ರಿ. ಒಂದು 15 ದಿವಸದಿಂದ ಮೊದ್ಲ ನಿಮಗೆ ಕರಪತ್ರ ಬರ್ತಾವು, ಯೂಟ್ಯೂಬ್ನೇ ಬರ್ತೈತಿ, ಪೇಪರ್ನಾಗ.